ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಲಿಲ್ವಲ್ಲ. Siddaramaiah ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಹಾಂ, ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸಂಟ್ರೇಷನ್ ನೀವು ತಾವ್ ಹೇಳೋ ಪ್ರಕಾರ
ಹಾಂ, ಎದುರ್ಕತೀನ ನಾನು?
ಬಟ್ ಮೂಡ ಅಂತೂ ಕ್ಲೀನ್ ಮಾಡಲೇಬೇಕು ಸರ್.
ಹಾಂ,
ಮೂಡ
ಬಟ್ ಮೂಡ ಕ್ಲೀನ್
ಮೂಡ
ಅಂತೂ ಕ್ಲೀನ್
ಮಾಡಿ ಅನ್ನುವಂಥದ್ದು
ಕ್ಲೀನ್ ಮಾಡ್ಬೇಕು ಸರ್,
ಮಾಡಲೇಬೇಕು ಸರ್.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಬರೋಣ, ಅದು ಮಾಡೋಣ.
ಮೂಡ ಕ್ಲೀನ್ ಮಾಡಬೇಕು.
ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಇಲ್ಲ ಇಲ್ಲ, ನಾವ್ ಇಟ್ಕೊಂಡಿರಲ್ಲ ಸರ್.
ಸರ್, ಇಲ್ಲ ಸರ್, ಈಗ ಓವರ್ ಆಲ್ ಆಗಿ ಹೇಳ್ತಿರೋದು ನಿಮ್ದೊಂದೇ ಅಂತಲ್ಲ ಸರ್.
ನಾವ್ ಸರ್, ಇವರೆಲ್ಲ
ಸರ್,
ಸರ್, ನಿಮ್ದೊಂದೇ
ಸರ್
ಸುಮಾರು ಪ್ರಕರಣ ಆಗಿದೆ ಸರ್.
ಅಂತಲ್ಲ, ಫಿಫ್ಟಿ ಫಿಫ್ಟಿನಲ್ಲಿ
ಸರ್ ಸರ್ ನಿಮ್ದೊಂದು ಪ್ರಕರಣ ಇಟ್ಕೊಂಡು ಬೇರೆವೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಈಗ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ, ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದೆಲ್ಲ, ಮೊದಲಿಂದ ಗಬ್ಬಿದೆ ಏದಿದೆ. ಅವ್ರ ಕಾಲದಲ್ಲೂ ಗಬ್ಬಿದ್ದಿತ್ತು, ನಮ್ಮ ಅವ್ರ ಕಾಲದಲ್ಲಿ ಕೊಟ್ಟಿಲ್ವ ಸೈಟ್ಗಳನ್ನ? ಹಾಂ,
ಸರ್, ಕ್ಲೀನ್ ಮಾಡ್ಬೇಕು ಸರ್.
ಅಲ್ಲ ಸರ್, ನಿಮ್ಮ ಸರ್ ನಿಮ್ಮ ಪ್ರಕರಣ ನಿಮ್ಮ ಪ್ರಕರಣದಿಂದ ಮಿಗ್ದವ್ರೆಲ್ಲ ನಾವು ಬಚಾವ್ ಆಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯವಾಗಿದ್ದಾರೆ ಅನ್ನೋದು ಅಷ್ಟೇ ನಮ್ಮ ಇದು ಸರ್, ಅದೇ ಆಗಿರೋದು.
ಇಲ್ಲ ಇಲ್ಲ, ಎಂಕ್ವೈರಿ ಮಾಡಿಸ್ತೀವಿ. ಯಾರು ನಮ್ಮ ಪ್ರಕರಣ ಅಂತಲ್ಲ, ನಮ್ಮದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ.
ಅದನ್ನ ಇಟ್ಕೊಂಡು ಮಿಗ್ದವ್ರು ಬಚಾವ್ ಆಗ್ತಾರೆ ಅಂತ ಮಿಗ್ದವ್ರು ತಮ್ದು ಇಟ್ಕೊಂಡು
ಕೆ ಆ
ಅದೊಂದು ಮುಂದೆ ಅದು ಸರ್ ಸರ್ ಎಕ್ಸಾಕ್ಟ್ ಆಗಿ ಏನಾಗ್
ಬೇರೆಯವ್ರು ಅದನ್ನ ತೋರಿಸ್ಬಿಟ್ಟು ಮುಂದೆ
ನಮ್ಮ ನಮ್ಮ ಕೇಸ್ ಬೇರೆ, ಅವ್ರ ಕೇಸ್ ಬೇರೆ.
ಅಲ್ಲ ಅದನ್ನ ಇಟ್ಕೊಂಡಿದ್ದಾರೆ
ಎಕ್ಸಾಕ್ಟ್ಲಿ ಸರ್
ಕೇ ಕೇಳಪ್ಪ ಇಲ್ಲಿ, ರಾಜಕೀಯವಾಗಿ ರಾಜಕೀಯ ಕಾರಣಕ್ಕೋಸ್ಕರ ಮಾಡಿ ಏನು ಸಿಕ್ಲಿಲ್ವಲ್ಲ.
ಕೆಲವರು.
Siddaramaiah ಒಬ್ಬ ಬ್ಯಾಕ್ವರ್ಡ್ ಕ್ಲಾಸ್ನವನು ಎರಡನೇ ಸಾರಿ ಮುಖ್ಯಮಂತ್ರಿ ಆಗ್ಬಿಟ್ನಲ್ಲ, ಎಲ್ರಿಗೂ ಹೊಟ್ಟೆ ಉರಿ. ಹಾಂ, ಕಾನ್ಸ್ಪಿರೇಸಿ ಮಾಡ್ತಾವ್ರೆ. ಇವಕ್ಕೆಲ್ಲ ಈ ಕಾನ್ಸ್ಪಿರೇಸಿಗೆಲ್ಲ ಎದುರ್ಕತೀನ ನಾನು?
ಸಕ್ಸಸ್ ಆಗ್ತಾರ ಅವರು ಅಂತ ಈ ಕಾನ್ಸಂಟ್ರೇಷನ್ ನೀವು ತಾವ್ ಹೇಳೋ ಪ್ರಕಾರ
ಹಾಂ, ಎದುರ್ಕತೀನ ನಾನು?
ಬಟ್ ಮೂಡ ಅಂತೂ ಕ್ಲೀನ್ ಮಾಡಲೇಬೇಕು ಸರ್.
ಹಾಂ,
ಬಟ್ ಮೂಡ ಕ್ಲೀನ್
ಮೂಡ
ಮೂಡ ಅಂತೂ ಕ್ಲೀನ್
ಮಾಡಿ ಅನ್ನುವಂಥದ್ದು
ಕ್ಲೀನ್ ಮಾಡ್ಬೇಕು ಸರ್,
ಮಾಡಲೇಬೇಕು ಸರ್.
ಅಲ್ಲ, ಕ್ಲೀನ್ ಮಾಡೋದು ಬೇರೆ ಪ್ರಶ್ನೆ, ಅದು ಬರೋಣ, ಅದು ಮಾಡೋಣ.
ಮೂಡ ಕ್ಲೀನ್ ಮಾಡಬೇಕು.
ಅದು ಬಿಟ್ಬಿಟ್ಟು ಈಗ ನಂದೇ ಹಿಡ್ಕತಿರಲ್ಲ.
ಇಲ್ಲ ಇಲ್ಲ, ನಾವ್ ಇಟ್ಕೊಂಡಿರಲ್ಲ ಸರ್.
ಸರ್, ಇಲ್ಲ ಸರ್, ಈಗ ಓವರ್ ಆಲ್ ಆಗಿ ಹೇಳ್ತಿರೋದು ನಿಮ್ದೊಂದೇ ಅಂತಲ್ಲ ಸರ್.
ನಾವ್ ಸರ್ ಇವರೆಲ್ಲ
ಸರ್,
ಸರ್, ನಿಮ್ದೊಂದೇ
ಸರ್
ಸುಮಾರು ಪ್ರಕರಣ
ಅಂತಲ್ಲ,
ಸರ್ ಸರ್
ಆಗಿದೆ ಸರ್.
ಫಿಫ್ಟಿ ಫಿಫ್ಟಿನಲ್ಲಿ
ನಿಮ್ದೊಂದು ಪ್ರಕರಣ ಇಟ್ಕೊಂಡು ಬೇರೆವೆಲ್ಲ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಈಗ ಮೂಡ ಕ್ಲೀನ್ ಮಾಡೋದು ಒಂದು ಭಾಗ, ಅದು ಗಬ್ಬಿದ್ದೋಗಿದೆ ನಮ್ಮ ಕಾಲದಿಂದೆಲ್ಲ, ಮೊದಲಿಂದ ಗಬ್ಬಿದೆ ಏದಿದೆ. ಅವ್ರ ಕಾಲದಲ್ಲೂ ಗಬ್ಬಿದ್ದಿತ್ತು, ನಮ್ಮ ಅವ್ರ ಕಾಲದಲ್ಲಿ ಕೊಟ್ಟಿಲ್ವ ಸೈಟ್ಗಳನ್ನ? ಹಾಂ,
ಅಲ್ಲ ಸರ್, ನಿಮ್ಮ ಸರ್ ನಿಮ್ಮ ಪ್ರಕರಣ ನಿಮ್ಮ ಪ್ರಕರಣದಿಂದ ಮಿಗ್ದವ್ರೆಲ್ಲ ನಾವು ಬಚಾವ್ ಆಗ್ಬಿಡ್ಬೋದು ಅನ್ನೋ ಒಂದು ಧೈರ್ಯವಾಗಿದ್ದಾರೆ ಅನ್ನೋದು ಅಷ್ಟೇ
ಕ್ಲೀನ್ ಮಾಡ್ಬೇಕು ಸರ್.
ಇಲ್ಲ ಇಲ್ಲ, ಎಂಕ್ವೈರಿ ಮಾಡಿಸ್ತೀವಿ.
ನಮ್ಮ ಇದು ಸರ್, ಅದೇ ಆಗಿರೋದು.
ಯಾರು ನಮ್ಮ ಪ್ರಕರಣ ಅಂತಲ್ಲ, ನಮ್ಮದು ಸ್ಕ್ಯಾಂಡಲ್ ಅಲ್ವೇ ಇಲ್ಲ.
ಅದನ್ನ ಇಟ್ಕೊಂಡು ಮಿಗ್ದವ್ರು ಬಚಾವ್ ಆಗ್ತಾರೆ ಅಂತ ಮಿಗ್ದವ್ರು ತಮ್ದು ಇಟ್ಕೊಂಡು
ಕೆ ಆ
ಅದೊಂದು ಮುಂದೆ ಅದು ಸರ್ ಸರ್ ಎಕ್ಸಾಕ್ಟ್ ಆಗಿ ಏನಾಗ್
ಬೇರೆಯವ್ರು ಅದನ್ನ ತೋರಿಸ್ಬಿಟ್ಟು ಮುಂದೆ
ನಮ್ಮ ನಮ್ಮ ಕೇಸ್ ಬೇರೆ, ಅವ್ರ ಕೇಸ್ ಬೇರೆ.
ಅಲ್ಲ ಅದನ್ನ ಇಟ್ಕೊಂಡಿದ್ದಾರೆ
ಎಕ್ಸಾಕ್ಟ್ಲಿ ಸರ್.
ಕೇ ಕೇಳಪ್ಪ ಇಲ್ಲಿ.
ಕೆಲವರು.